ಇಂದಿನ ಸಮಾಜದಲ್ಲಿ ಯಾವುದೇ ಒಂದು ಸವಲತ್ತನ್ನು ಪಡೆಯಬೇಕಾದರೆ ಹೋರಾಟ ಅನಿವಾರ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಜಾಂಬವ ಯುವ ಸೇನೆಯ ರಾಜ್ಯಾಧ್ಯಕ್ಷರಾದ ರಮೇಶ್ ಚಕ್ರವರ್ತಿರವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜಾಂಬವ ಯುವ ಸೇನೆಯ ಸಂಘಟನೆಯ ಶಾಖೆಗಳನ್ನು ಪ್ರಾರಂಭ ಮಾಡುತ್ತಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಅಂದ್ರಹಳ್ಳಿಯಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿ ನಾಮಫಲಕವನ್ನು ಅನಾವರಣಗೊಳಿಸಿದ್ದರು. ಅಂದ್ರಹಳ್ಳಿ ಗ್ರಾಮದ ನೂರಾರು ಯುವಕರನ್ನ ಸಂಘಟನೆ ಮಾಡಿ ಜಾಂಬ ಯುವ ಸೇನೆಯ ಗುರಿ ಮತ್ತು ಉದ್ದೇಶವನ್ನು ಮನವರಿಕೆ ಮಾಡುವ ಮುಖಾಂತರವಾಗಿ ಅಂದ್ರಹಳ್ಳಿ ಗ್ರಾಮದಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆಗೊಳಿಸಿ ಮಾತನಾಡಿದ ಡಾಕ್ಟರ್ ಎಸ್ ಎಂ ರಮೇಶ್ ಚಕ್ರವರ್ತಿರವರು, ಸಾಮಾಜಿಕ ನ್ಯಾಯಕ್ಕಾಗಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಬಾಳು ನಿಟ್ಟಿನಲ್ಲಿ ನಮ್ಮ ಸಮುದಾಯಕ್ಕೆ ಶಿಕ್ಷಣವನ್ನು ಕೊಡಿಸಿದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಾಗುತ್ತದೆ.
ಸಮುದಾಯದ ಗೋಸ್ಕರನೇ, ನಮ್ಮ ಸಮುದಾಯದ ಜನತೆಗೋಸ್ಕರನೇ. ಹೀಗಾಗಿ ರಾಜ್ಯ ಪೂರ್ತಿ
ಜೊತೆಗೆ ಏನಾದರನ್ನು ಪಡೆಯಬೇಕಾದರೆ ಹೋರಾಟವೇ ಅನಿವಾರ್ಯವಾಗಿದ್ದು, ಸಂಘಟನೆಯನ್ನು ಬಲಪಡಿಸಿದಾಗ ಹೋರಾಟ ಸಾಧ್ಯವಾಗುತ್ತದೆ. ಸದಾಶಿವ ಆಯೋಗದ ವರ್ಗೀಕರಣ ಜಾರಿಯಾದಾಗ ನಮ್ಮ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ಮೀಸಲಾತಿ ದೊರೆತು ಸಾಮಾಜಿಕ ನ್ಯಾಯ ದೊರೆಯುತ್ತದೆ. ಆ ನಿಟ್ಟಿನಲ್ಲಿ ಜಾಂಬ ಯುವ ಸೇನೆ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಜಾಂಬವ ಯುವ ಸೇನಾ ಪದಾಧಿಕಾರಿಗಳ ಆಯ್ಕೆ ಮತ್ತು ನಾಮ ಫಲ ಫಲಕ ಉದ್ಘಾಟನೆ ಕಾರ್ಯಕ್ರಮ ಅಂದ್ರಹಳ್ಳಿಯಲ್ಲಿ, ದೇವನಹಳ್ಳಿ ತಾಲೂಕು ಅಂದ್ರಹಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ವಿ. ಇಪ್ಪತ್ತನೇ ಶಾಖೆ ಇದು ಸೇರಿ ಮುನ್ನೂರ ಇಪ್ಪತ್ತನೇ ಶಾಖೆ ಆಗ್ತದೆ. ಈಗ ನಾವು ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿ ಸದಾಶಿವ ಆಯೋಗ ವರ್ಗೀಕರಣ ಆಗಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಗಳು ರಾಜನಾಯಕರುಗಳ ವಿರುದ್ಧವಾಗಿ ಆಗಿರ್ಬೋದು, ಪರವಾಗಿ ಆಗಿರ್ಬೋದು, ನಾವು ಘೋಷಣೆಗಳು ಕೂಗ್ತಾ, ಹೋರಾಟಗಳು ಮಾಡ್ತಾ, ಉಪವಾಸ ಸತ್ಯಾಗ್ರಹ, ಕಾಲ್ನಡಿಗೆ ಜಾಥಾ, ಪುಟ್ಕೋಸಿ ಚಳುವಳಿ, ಕಾಲ ಸೈಕಲ್ ಜಾಥಾ ಇವೆಲ್ಲ ಮಾಡ್ಕೊಂಡು ಬರ್ತಾ ಇರೋವಂಥ ಒಂದು ಉದ್ದೇಶ ಏನಕ್ಕಪ್ಪ ಅಂತಂತಂದರೆ ನಮಗೆ ಮೀಸಲಾತಿ ಸಿಗಬೇಕು, ನಮಗೆ ಸಿಗಬೇಕಾಗಿರುವಂತಹ ಮೀಸಲಾತಿ ನಮಗೆ ಸಿಗಬೇಕು. ಮತ್ತು ನನ್ನ ಸಮುದಾಯದ ಕಟ್ಟ ಕಡೆ ಇರುವಂತಹ ವ್ಯಕ್ತಿಗಳಿಗೆ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮೂಡಿಸ್ಬೇಕು, ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಅವರು. ಮತ್ತು ಸರ್ಕಾರದಿಂದ ಬರುವಂಥ ಅನುದಾನಗಳನ್ನು ಅತಿ ಹೆಚ್ಚಾಗಿ ನಾವು ಪಡ್ಕೋಬೇಕು. ಏನು ಇವಾಗ ನಿಗಮ ಮಂಡಳಿಗೆ ಕೋಟ್ಯಾಂತರ ರೂಪಾಯಿಗಳು, ನೂರಾರು ಕೋಟಿ ರೂಪಾಯಿಗಳು ನಿಗಮ ಮಂಡಳಿಗೆ ಕೊಡ್ತಾ ಇದ್ದಾರೆ, ಅದರಲ್ಲಿ ನಾವು ಫಲಾನುಭವಿಗಳಾಗಿ ನಾವು ತಗೊಳಕ್ ಆಗ್ತಾನೆ ಇಲ್ಲ. ಕಾರಣ ಏನಪ್ಪ ಕಾರಣ ಏನಪ್ಪ ಅಂತಂತಂದರೆ ನಾವು ಅವಿದ್ಯಾವಂತರಾಗಿದ್ದೀರಿ, ಇನ್ನು ಅದೇ ರೀತಿಯಾಗಿ ಉಳ್ಕೊಂಡಿದ್ರಿ. ಸೊ ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ನಾವು ಮುಂದಗಡೆ ಹೋಗಿರಬೇಕು. ನಾವು ಯಾವುದೇ ರೀತಿಯಲ್ಲಿ ಸರ್ಕಾರದಿಂದ ಕೊಡುವಂಥ ಅನುದಾನಗಳು ಪಡ್ಕೋಬೇಕಂತಂತಂದರೆ ನಮಗೆ ನಾಲೆಡ್ಜ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ನಾವು ಈ ಒಂದು ಜಾಂಬ ಯುವಸೇನಾ ಸಂಘಟನೆ ಉದ್ದೇಶ ಸದಾಶಿವ ಆಯೋಗ ವರ್ಗೀಕರಣ ಆಗಬೇಕು ಮತ್ತು ನನ್ನ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಸಮಬಾಳು ಸಮಪಾಲು ನಮಗೆ ಸಿಗಬೇಕು. ಈ ನಿಟ್ಟಿನಲ್ಲಿ ಇಡೀ ರಾಜ್ಯದಂತ ನಾವು ಹೋರಾಟಗಳು ಮಾಡ್ತಾ ಇದ್ವಿ ಮತ್ತು ರಾಜ್ಯ ಪ್ರವಾಸಗಳನ್ನ ಕೈಗೊಂಡಿದ್ದೇವೆ. ನಾನು Doctor B R Ambedkar national award ಪುರಸ್ಕೃತನಾಗಿದ್ದೇನೆ. ಮತ್ತು S C S T atrocity committee ಸದಸ್ಯರು ಕೂಡ ನಾನಾಗಿದ್ದೇನೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸದಸ್ಯ ಕೂಡ ನಾನಾಗಿದ್ದೇನೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ನಾವು ಅರಿವು ಮೂಡಿಸುವಂಥ ಅವಶ್ಯಕತೆ ನನಗಿದೆ. ಅವರ ಸೇವೆ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿದೆ. ನಾನು ಮಾಡಲೇಬೇಕಾಗಿರುವಂಥ ಕರ್ತವ್ಯ ನನಗಿದೆ, ನಾನು ಮಾಡ್ತಾ ಇದ್ದೀನಿ. ಅಜೆಂಡಾ ಇರೋದೇ ವಿದ್ಯಾಭ್ಯಾಸ ಮತ್ತು ಒಳ ಮೀಸಲಾತಿಗೋಸ್ಕರ. ಯಾಕಂದರೆ ಇವಾಗ ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪೊಲೀಸ್ ಆಗಬೇಕು, ಡಾಕ್ಟರ್ ಆಗಬೇಕಂತ ಅರ್ಹತೆ ಬೇಕು ನಮಗೆ. ಎಲಿಜಿಬಲ್ ನಾವು ನನ್ನ ಸಮುದಾಯದವರು ಇದ್ದರು ಇದ್ದರೂ ಕೂಡ ನಮ್ಮನ್ನು ತಗೊತಾ ಇಲ್ಲ. ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಮತ್ತು ಎಮ್ ಎಸ್ ಸಿ ಮಾಡಿರೋರು ಇದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಆದರೂ ಕೂಡ ನಿರುದ್ಯೋಗಿಗಳಾಗಿ ಅವರು ಇನ್ನೂ ಜೀವನ ಮಾಡ್ತಾರೆ. ನಾನು ರಾಜ್ಯ ಪ್ರವಾಸ ಹೋಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ನೋಡ್ತೇನೆ, ಎಲ್ಲ ಡಿಗ್ರಿ ಡಿಪ್ಲೊಮಾಗಳು ತಗೊಂಡಿರೋರು. ಸೊ ಈ ನಿಟ್ಟಿನಲ್ಲಿ ಅವ್ರಿಗೆ ಸಮಬಾಳು ಸಿಗಲೇಬೇಕು. ಅದು ರಾಜಕೀಯವಾಗಿರ್ಬೋದು, ಸರ್ಕಾರಿ ನೌಕರಿಗಳಲ್ಲಾಗಿರ್ಬೋದು, ಎಲ್ಲ ರಂಗದಲ್ಲೂ ಕೂಡ ನಮಗೆ ಸಿಗಬೇಕು. ಈ ಒಂದು ನಿಟ್ಟಿನಲ್ಲಿ ಯುವ ಪೀಳಿಗೆನ ನಾನು ಎಚ್ಚರಿಸ್ಕೊಳ್ತೇನೆ. ಈ ಒಂದು ಉದ್ದೇಶ ಇಟ್ಕೊಂಡು ಸದಾಶಿವ ಆಯೋಗ ವರ್ಗೀಕರಣ ಒಂದು, ಮತ್ತು ನಮಗೆ ಸಿಗಬೇಕಾಗಿರುವಂಥ ರಾಜಕೀಯವಾಗದಲ್ಲಿ ಆಗಿರ್ಬೋದು, ಸರ್ಕಾರದಲ್ಲಿ ಈಗ ಹಿಂದೆ ಹೇಳ್ದಂಗೆ ಎಲ್ಲದರಲ್ಲೂ ಮುಂದೋಗ್ಬೇಕಂತಂದರೆ ಹೋರಾಟದ ಮುಂತ ಮುಖಾಂತರನೇ ನಾವು ಹೋಗ್ಬೇಕಂತಂತೇಳಿ ನಾನು ಅವ್ರಿಗೆ ಧ್ವನಿ ಕೊಡ್ತೇನೆ, ಅವ್ರನ್ನ ಕರೆ ಕೊಡ್ತೇನೆ ನಾನು.
ಜಾಂಬವ ಯುವ ಸೇನೆಗೆ, ಜಾಂಬವ ಯುವ ಸೇನೆಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜಾಂಬ ಯುವ ಸೇನೆಗೆ.
ಚಕ್ರವರ್ತಿ ಅಣ್ಣನವರಿಗೆ, ಜಂಬ ಯುವ ಸೇನೆಗೆ, ಜಂಬ ಯುವ ಸೇನೆಗೆ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಣ್ಣನವರಿಗೆ.